ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಇನ್ನೊಂದು ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೆ ಅಜಿತ ಹೊರಟಿಪ್ಪುದು ರಾಷ್ಟ್ರಕವಿ ಕುವೆಂಪು ಅವರ ಊರಾದ ಕುಪ್ಪಳ್ಳಿಯ ಕವಿ ಮನೆಗೆ. ಸೊ ಬನ್ನಿ, kavi mane ಹೇಗಿದೆ ಅಂತ ನೋಡಿ ಬರುವ. ಫುಲ್ ಹಸಿರಿಂದ ತುಂಬಿರುವಂತ ಕಾಡು, ಕಾಡಿನ ಮಧ್ಯೆ ಒಂದು ರಸ್ತೆ, ರಸ್ತೆ ಅಂತೂ ಕ್ಲೀನ್ ಇತ್ತು. ಸೊ ನೀವು ಆರಾಮ್ಸೆಲಿ ಒಂದೇನೋ ಒಂದು ಫೀಲ್ ಮಾಡ್ಕೊಂಡು ಹೋಗ್ಬೋದು ಅಂತ ಒಂದು ರಸ್ತೆ. ಈ ತರ ಒಂದು ರಸ್ತೆ ಇದ್ರೆ ನಿಮ್ಗೆ ಡೆಸ್ಟಿನೇಷನ್ ನ ರೀಚ್ ಆದ್ದೇ ಗೊತ್ತಾಗ್ತಿಲ್ಲ. ಸೊ ಹಂಗೆ ನಾನು ಕವಿ ಮನೆನ ರೀಚ್ ಆದೆ. ನಾನು ಹೋಗಿದ್ದು ವೀಕ್ ಮಿಡ್ಲಲ್ಲಾದ್ರೂ ಜನ ಅಂತೂ ತುಂಬಾ ಇದ್ರು, ತುಂಬಾ ಕಾರ್ ಇತ್ತು, ತುಂಬಾ ಬೈಕ್ ಇದಿತ್ತು, ಬೇರೆ ದೊಡ್ಡ ಗಾಡಿ TT ಎಲ್ಲ ಇದ್ದಿತ್ತಲ್ಲ. ಕವಿ ಮನೆಗೆ ನಾನು ಬಂದಿರೋದು ಫಸ್ಟ್ ಟೈಮು. ಸೊ ಫಸ್ಟ್ ಟೈಮ್ ಬಂದಲ್ಲೇ ಒಂಥರ ಸಖತ್ ಒಳ್ಳೆ ಎಕ್ಸ್ಪೀರಿಯನ್ಸ್. ಇಲ್ಲಿಂದನೇ ಒಂದು ಏನೋ ಒಂಥರ ವೈಬ್ ಇತ್ತು. ಸೊ ಬನ್ನಿ ಈಗ ಸೀದಾ ಒಳಗೆ ಹೋಪ. ಆಕ್ಚುಲಿ ಒಳಗೆ ವಿಡಿಯೋ ಮಾಡ್ಲಿಕ್ಕೆಲ್ಲ ಬಿಡುದಿಲ್ಲ ಅಂತ ನಂಗೆ ಗೊತ್ತು ಆಲ್ರೆಡಿ. ಒಳಗೆ ಹೋಯ್ಕರ ಮುಂಚೆ 20 ರೂಪಾಯಿ ಕೊಟ್ಟು ಪ್ರವೇಶ ಚೀಟಿ ಅಂತ ತಕೊಂಡು ಸೀದಾ ಒಳಗೆ ಹೋದ್ಮೇಲೆ ನಿಮ್ಗೆ ಅಲ್ಲಿ ನೆಲದಲ್ಲಿ ಆರೋ ಮಾರ್ಕ್ ಹಾಕಿರೋ ಆ ಆರೋ ಮಾರ್ಕ್ ನ ಫಾಲೋ ಮಾಡಿ ಹೋದ್ರೆ ನೀವು ಪ್ರತಿಯೊಂದು ಏರಿಯಾನು ಕಂಡ್ಕೊಂಡ್ ಬರ್ಲಕ್ಕ. ಹಂಗೆ ನಿಮ್ಗೆ ಒಳಗೆ ಹೋದ್ಮೇಲೆ ಅಲ್ಲಿ ಅವರು ಮದುವೆ ಆದ ಮಂಟಪ ಆಗ್ಲಿ ಅಥವಾ ಬೇರೆ ಅವರು ಯೂಸ್ ಮಾಡ್ತಿದ್ದಂತ ವಸ್ತು, ಪೆನ್ನು, ಕನ್ನಡಕ, ಹೀಗೆ ಶೂ, ಡ್ರೆಸ್ ಈ ತರದಾಗ್ಲಿ ಅಥವಾ ಅವ್ರಿಗೆ ಬಂದಿರುವಂತಹ ಪ್ರಶಸ್ತಿಗಳಾಗ್ಲಿ, ಅವರು ಬರೆದಿರುವಂತಹ ಪುಸ್ತಕಗಳು ಎಲ್ಲದೂ ನಿಮ್ಗಲ್ಲಿ ಕಾಣ್ಲಕ್ಕ. ಮತ್ತೆ ನಿಮ್ಗೆ ಪುಸ್ತಕ ಬೇಕಂದ್ರೆ ಅಲ್ಲೇ ಕೆಳಗೆ ಒಂದು ಆಫೀಸ್ ಇತ್ತು, ಅಲ್ಲಿ ಹೋಯ್ಕೊಂಡ್ರೆ ನಿಮ್ಗೆ ಪುಸ್ತಕಗಳನ್ನ ಸಹ ಪರ್ಚೇಸ್ ಮಾಡ್ಲಕ್ಕ. ಹಂಗೆ ಇದಿಷ್ಟ ಆದ್ಮೇಲೆ ನಾವು ಸೀದಾ ಹೊರಗೆ ಬಂತು.
ಎಂತ ಮಾರ್ರೆ, ಇಲ್ಲಿ ಪುನಃ ಇವತ್ತು ಮಂಗದಿಂದ ದಾಳಿ ಆಯ್ತು ಅಂತ ನಂದು ಬೈಕ್ ಮೇಲೆ. ರೈನ್ ಕೋಟ್ ಎಲ್ಲ ಹಿಂಗೆ ಕೆಳಗೆ ಬಿತ್ತಿತ್ತು, ನನ್ನ ಹೆಲ್ಮೆಟ್ ಇಲ್ಲಿ ಓಡಿ ಹೋಯ್ತು, ಗ್ಲಾಸ್ ಹೊಡೆದೋಯ್ತು. ಯಾವನೊಬ್ಬ ಹೆಕ್ಕಿಡ್ಲ ಮಾರ್ರೆ, ಯಾವನೊಬ್ಬನೂ ಹೆಕ್ಕಿಡ್ಲ, ಎಷ್ಟು ದೂರ ಹೆಲ್ಮೆಟ್ ಬಿದ್ದೋಯ್ತು.
ಅಲ್ಲಿ ಕೂತ್ನಲ್ಲ ಅವನೇ ಅಲ್ಲಿಂದ.
ಹೇಳಲಿಕ್ಕೆ ಆಗುದಿಲ್ಲ, ನಾವು ನೋಡದೆ ಅವನ ಮೇಲೆ ಅಪವಾದ ಹಾಕೋದು ತಪ್ಪಾಗ್ತದೆ ಅಲ್ಲ ಬ್ರೋ. ಸರಿ ಆಯಿತು, ಯಾರಾದರೂ ತೀರ್ಥಹಳ್ಳಿ ಸೈಡ್ ಬಂದರೆ ಈ kavi mane ನೋಡೋದನ್ನ ಮರಿಬೇಡಿ. ಇಷ್ಟು ಹೇಳ್ತಾ ನಾವಿಲ್ಲಿಂದ ಈಗ ಹೊರಡೋದು.
ನಿಮ್ಗೆ ಕವಿ ಮನೆಗೆ ಬಂದ್ಬೇಕಿದ್ರೆ ನೀವು kavi mane ಜೊತೆಗೆ 5 ಬೇರೆ ಒಂದು ಪ್ಲೇಸ್ನ ಕಾಣ್ಲಕ್ಕ. ಅದ್ರಂಗೆ ಕಲಾ ಗ್ಯಾಲರಿ ಅಂತ ಇತ್ತು. ಸೊ ಅಲ್ಲಿ ಆರ್ಟ್ ಎಲ್ಲ ಇತ್ತು. ಮತ್ತೆ ಅದಾದ್ಮೇಲೆ ತೇಜಸ್ವಿ ಸ್ಮಾರಕ, ಕುವೆಂಪು ಸ್ಮಾರಕ ಭವನ, ಕವಿಶೈಲ ಮತ್ತು ಹಿರೇಕೊಡಿಗೆ ಸ್ಮಾರಕ ಅಂತ 5 ಪ್ಲೇಸ್ನ ನೀವು ಕಾಣ್ಲಕ್ಕ. ಸೊ ನಾವು ಅಲ್ಲಿಗೆಲ್ಲ ಹೋಗ್ತಾ ಇಲ್ಲ, ಅಂತಂದ್ರೆ ನಮ್ಮ ಹತ್ರ ಅಷ್ಟು ಟೈಮ್ ಇರಲ್ಲ. ಸೊ ಅದಕ್ಕೆ ನಾವು kavi mane ಮಾತ್ರ ಕಂಡು ಅಲ್ಲಿಂದ ಹೊರಟು. ಸೊ ಇನ್ನೊಂದ್ ಸತಿ ಹೋದಲ್ಲಿ ನಾನು ಅಲ್ಲಿಗೆಲ್ಲ ಹೋಗಿ ಬತ್ತೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ. ವಿಡಿಯೋದಲ್ಲೇ ಲ್ಯಾಂಗ್ವೇಜ್ ಎಲ್ಲ ಮಿಕ್ಸ್ ಆಯ್ತು ಅಂತ ನಂಗೆ ಗೊತ್ತು. ಸೊ ಆದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಸಿಕ್ಕುವ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಆ ಚೀಟಿಂಗ್ ಇತ್ತು ಫ್ರಂಟ್ ಎಲ್ಲ.